ಮುಳಗುಂದ ಪಟ್ಟಣ ವ್ಯಾಪ್ತಿಯ ಸಾವಿರಾರು ಹೆಕ್ಟೇರ್ ಭೂ ಪ್ರದೇಶದಲ್ಲಿ ಬೆಳೆದ ಹೆಸರಿಗೆ ಎಲೆ ಚುಕ್ಕಿ, ಬೂದಿ ರೋಗ ತಗುಲಿದೆ. ಇದರಿಂದ ಇಳುವರಿ ಕುಂಠಿತವಾಗುವ ಆತಂಕ ರೈತರಿಗೆ ಎದುರಾಗಿದೆ. ಬಿತ್ತನೆ ಮಾಡಿದ ಒಂದು ವಾರದ ನಂತರ ನಿರಂತರ ಮಳೆ ಪರಿಣಾಮ ಬೆಳೆಗಳು ಉತ್ತಮವಾಗಿದ್ದವು. ಸಮೃದ್ಧವಾಗಿ ಹೂಬಿಟ್ಟು ಗಿಡ ತುಂಬ ಕಾಯಿ ಕಟ್ಟಿದ್ದವು. ಆದರೆ ಕಳೆದ ನಾಲ್ಕು ದಿನಗಳಿಂದ ಬಹುತೇಕ ಹೆಸರು ಬೆಳೆ ಹೊಲಗಳಲ್ಲಿ ಎಲೆಗಳ ಮೇಲೆ ಕಪ್ಪು ಚುಕ್ಕಿ ಬಿದ್ದಿವೆ. ಜೊತೆಗೆ ಬೂದಿ ರೋಗವೂ ಆವರಿಸಿಕೊಂಡಿವೆ. ಇದರಿಂದ ಗಿಡದ ಎಲೆಗಳು ಒಣಗಿ ಉದುರುತ್ತಿವೆ. ಇನ್ನೇನು ಹದಿನೈದು ಇಪ್ಪತ್ತು ದಿನಗಳಲ್ಲಿ ಕಟಾವಿಗೆ ಬರುವ ಹೊತ್ತಿಗೆ ಈ ರೋಗ ಕಾಣಿಸಿಕೊಂಡಿದೆ. ಇದರ ಪರಿಣಾಮ ಹಸಿರು ಕಾಯಿ ಬೆಳವಣಿಗೆ ಕುಂಠಿತವಾಗಿ ನಿರೀಕ್ಷಿತ ಇಳುವರಿ ಮೇಲೆ ದುಷ್ಪರಿಣಾಮ ಬೀರಿದೆ. ಇದರಿಂದ ರೈತರು ತೀವ್ರ ಸಂಕಷ್ಟಕ್ಕೆ ಗುರಿಯಾಗುವ ಆತಂಕ ಮೂಡಿದೆ. ಹದಿನಾಲ್ಕು ಎಕರೆ ಹೊಲದಲ್ಲಿ ಹೆಸರು ಬೆಳೆ ಉತ್ತಮವಾಗಿತ್ತು. ನಾಲ್ಕು ದಿನಗಳ ಹಿಂದೆ ಸುರಿದ ಮಳೆಯಿಂದಾಗಿ ಈ ರೋಗ ಕಾಣಿಸಿಕೊಂಡಿದೆ. ಶೇಕಡ ತೊಂಬತ್ತರಷ್ಟು ಇಳುವರಿ ಕಡಿಮೆ ಆಗಲಿದೆ ಎಂದು ಅಂದಾಜಿಸಲಾಗಿದೆ. ಕೂಡಲೇ ಕೃಷಿ ಇಲಾಖೆ ಈ ಭಾಗದ ಹೆಸರು ಹೊಲಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕು. ಬೆಳೆ ನಷ್ಟ ಪರಿಹಾರ ಒದಗಿಸಲು ಕ್ರಮ ಕೈಗೊಳ್ಳಬೇಕು ಎಂದು ರೈತ ಸಂಜೀವ್ ನಿಲಗುಂದ್ ಒತ್ತಾಯಿಸಿದರು.
ಒಂಬತ್ತರಷ್ಟು ಈ ಬೆಳೆ ಕುಂಠಿತ ಆಗ್ಬೋದು ಅಂತ ಒಂದು ಈ ಎಲೆ ಚುಕ್ಕಿ ರೋಗ ಬಂದಿರೋದ್ರಿಂದ ಈ ಭಾಗದೊಳಗೆ, ಯಾಕಂದ್ರೆ ನಮ್ಮ ಮುಳಗುಂದ ಸುತ್ತಮುತ್ತಲ ಎಲ್ಲ ಗ್ರಾಮಗಳಲ್ಲಿ ಈ ಹೆಸರು ಮುಖ್ಯವಾಗಿ ಈ ವರ್ಷ ಬೆಳೆದಾರ. ಆ ಒಂದು ಈ ಹಂತದೊಳಗೆ ಈಗಿನ ಅರವತ್ತು ದಿನದ ಈ ಬೆಳೆಯೊಳಗೆ ಈ ಎಲೆ ಚುಕ್ಕಿ ರೋಗ ಬಂದಿರೋದ್ರಿಂದ ಈ ಹೆಸರಿನ ಉತ್ಪಾದನೆ, ಹೆಸರಿನ ಬೆಳೆ ಸಂಪೂರ್ಣ ಹಾಳಾಗುವಂಥ ಒಂದು ಪರಿಸ್ಥಿತಿ ಐತಿ. ಈ ಸಂಬಂಧವಾಗಿ ಈಗಾಗಲೇ ಕೃಷಿ ಇಲಾಖೆಯವರು ಮತ್ತು ಕೃಷಿ ತಜ್ಞರು ಈ ಬಗ್ಗೆ ಎಲೆ ಚುಕ್ಕಿ ರೋಗ ರೋಗದ ಬಗ್ಗೆ ಯಾವುದೇ ಮಾಹಿತಿಯನ್ನು ನೀಡಿದ್ದಿಲ್ಲ. ಬ ಕೇವಲ ಬೂದು ರೋಗ ಮತ್ತು ಇನ್ನಿತರೆ ನೇ ರೆಗ್ಯುಲರ್ ಆಗಿ ಬರ್ತಕ್ಕಂಥ ರೋಗದ ಬಗ್ಗೆ ಹೇಳಿದರು. ಇದು ಹೊಸದಾಗಿ ಈ ವರ್ಷ ಈ ಶಿಲೀಂಧ್ರ ಅಂತೇಳಿ ನಾವು ಕಂಡುಕೊಂಡಿದ್ದೀವಿ ಇದನ್ನು. ಅದಕ್ಕೆ ಇಲ್ಲಿರ್ತಕ್ಕಂಥ ಮುಳಗುಂದದ ಗ್ರಾಮದ ಎಲ್ಲ ಏನು ಹೆಸರು ಬೆಳೆ ಬೆಳೆದಾರ ಇವರು ಈ ಶಿಲಿ ಈ ರೋಗದಿಂದ, ಈ ಎಲೆ ಚುಕ್ಕಿ ರೋಗದಿಂದ ಭಾಳ ಸಫರ್ ಆಗ್ತಾರೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಯಾರೋ ಒಂದಿಷ್ಟು ಮಂದಿ ವಿಮಾ ಮಾಡಿಸಿರ್ಬೋದು, ಆದ್ರೆ ಸರ್ಕಾರದಿಂದ ಸಂಬಂಧಪಟ್ಟ ಕೃಷಿ ಇಲಾಖೆಯವರು ಈ ಹೆಸರಿನಿಂದ ಈ ರೋಗದಿಂದ ಏನು ರೈತರು ನಷ್ಟ ಹೊಂದ್ಯಾರ ಅವರಿಗೆ ಸೂಕ್ತವಾದ ಪರಿಹಾರವನ್ನು ಕೊಡ್ಬೇಕಂತೇಳಿ ನಾವು ಈ ಮೂಲಕ ತಮ್ಮ ಚಾನಲ್ ಮೂಲಕ ಆಗ್ರಹ.